ನಮಸ್ಕಾರಗಳು. ಇದು ಮಲೆ ಮಹದೇಶ್ವರ ಸ್ವಾಮಿಯವರು ಸ್ನಾನ ಮಾಡಿದ ಸ್ಥಳ ಅಂತೆ. ಇಲ್ಲಿ ಸ್ನಾನ ಮಾಡ್ಕೊಂಡು ಮುಂದೆ ಹೋಗಿ ದೀಪ ಹಚ್ಚಿರೋದು. ಹಾಗಾಗಿ ಹೋಗ್ತಾ ಇದ್ದೀವಿ. ಹಾಂ, ಈಗ ಕಲ್ಲು ಮುಳ್ಳು ಬೆಟ್ಟ ಗುಡ್ಡ ಪೊದೆನ ಎಲ್ಲನೂ ಹತ್ತು ಬಂದ್ಬಿಟ್ಟಿದ್ದೀವಿ. ನಿಮಗೆ ಮಹದೇಶ್ವರರು ನೂರೊಂದು ದೀಪನ ಹಚ್ಚಿದಂಥ ಸ್ಥಳನ ತೋರಿಸ್ಕೊಡ್ತೀವಿ. ತುಂಬ ವಿಶೇಷವಾಗಿದೆ. ಕಲ್ಲಿನಲ್ಲಿ ಆನೆ ಹೆಜ್ಜೆ ಗುರುತುಗಳಿದ್ದಾಗೆ. ಮತ್ತು ಇಲ್ಲಿ ನೋಡಿ, ಇಲ್ಲಿ ಮಹದೇಶ್ವರರು ದೀಪನ ಹಚ್ಚಿದ್ರಂತೆ. ಈ ಕಲ್ಲು ಬಂಡೆಗಳಲ್ಲಿ ದೀಪನ ಹಚ್ಚಿದ್ರಂತೆ. ಹಾಗೆ ನೋಡಿ, ವಿಶೇಷವಾಗಿದೆ. ಹೇಗಿದೆ ಬಂಧುಗಳೇ, ಇದು ಕಲ್ಲು ಬಂಡೆ, ದೀಪನ ಹಚ್ಚಿದ್ದು, ದೀಪ ಹಚ್ಚಿದ್ದು ನೋಡಿ. ಶ್ರವಣನ ಸಂಹಾರ ಮಾಡಿ ಇಲ್ಲಿ ಬಂದು ಬಂಡೆನ ಈ ರೀತಿ ಎಲ್ಲ ಮಾರ್ಪಾಡು ಮಾಡಿದ್ದಾರೆ ಎಣ್ಣೆ ತಂಗೋದಕ್ಕೆ. ನೋಡಿ, ಇಲ್ಲಿ ನೂರೊಂದು ದೀಪ ಹಚ್ಚಿದ ಸ್ಥಳ ಅಂತ ಇದು. ಮಲೆ ಮಹದೇಶ್ವರರು ನೂರೊಂದು ದೀಪ ಹಚ್ಚಿದ ಸ್ಥಳ. ಅದಕ್ಕೆ ಏನಾಗಿದೆ ಅಂತಂದರೆ ಇಲ್ಲಿ ಕಲ್ಲಿನಲ್ಲಿ ಮಾರ್ಪಾಡುಗಳು ಒಂದು ಒಂದಿದೆ ನೋಡಿ ಬಂಧುಗಳೇ. ಈ ದೀಪ ಹಚ್ಚಿದ ಸ್ಥಳಕ್ಕೆ ಉಗೆ ಹನಿ ಮತ್ತು ಮಲೆ ಮಹದೇಶ್ವರ ಸ್ವಾಮಿಯವರ ಗದ್ದುಗೆ. ಇಲ್ಲಿ ಬಂದಿರೋರ್ನ ನಾವು ಯಾರನ್ನೂ ತೋರ್ಪಡಲ್ಲ, ದೇವ್ರನ್ನ ಮಾತ್ರ ತೋರಿಸೋದು. ಫ್ರೆಂಡ್ಗಳೆಲ್ಲ ಬಂದಿದ್ದೀವಿ, ಆದರೂ ನಾವು ಯಾರನ್ನೂ ತೋರಲ್ಲ, ದೇವ್ರನ್ನ ಮಾತ್ರ ತೋರ್ತೀವಿ.
ಕಮೆಂಟ್ ಉಘೇ ಮಾದಪ್ಪ ಅಂತ ಹಾಕ್ಬಿಟ್ಟು.
ಉಗೇ ಮಾದಪ್ಪ. ಬಂಧುಗಳೇ, ತುಂಬ ಹೃದಯ ನಮಸ್ಕಾರಗಳು. ಇಲ್ಲಿ ಮಲೆ ಮಹದೇಶ್ವರ ಸ್ವಾಮಿ ಸ್ನಾನ ಮಾಡಿರ್ತಾರೆ. ಸ್ನಾನ ಮಾಡಿ ಶ್ರವಣ ಸಂಹಾರದ ನಂತರ ಇಲ್ಲಿ ಬಂದಿರ್ತಾರೆ. ಇಲ್ಲಿ ಬಂದು ಈ ಸ್ಥಳದಲ್ಲಿ ಗದ್ದುಗೆ ಹಾಕಿ ಇಲ್ಲಿ ನೂರೊಂದು ದೀಪ ಹಚ್ಚಿರ್ತಾರೆ. ಈ ನೂರೊಂದು ದೀಪಕ್ಕೆ ಕಲ್ಲನ್ನು ಹಣತೆಗಳಾಗಿ ಮಾಡಿದ್ದಾರೆ. ಯಾವ ರೀತಿ ಹಣತೆ ಹಣತೆ ಮಾಡಿದ್ದಾರೆ ಅಂತಂದರೆ ಅವರು ಕಲ್ಲಲ್ಲೇ. ನಾನು ಈ ರೀತಿ ವಿಚಿತ್ರಮಯ ಮಹದೇಶ್ವರನ ಇದನ್ನು ನಾನು ನೋಡೇ ಇಲ್ಲ. ಹೇಗೆ ಮಾಡಿದ್ದಾರೆ ಅಂತಂದರೆ ಕಲ್ಲಿನಲ್ಲಿ ಹಣತೆಗಳನ್ನ ನೂರೊಂದು ದೀಪ ಹಚ್ಚೋಕೆ ಹಾಂ ವಿಚಿತ್ರವಾಗಿ ಮಾಡಿದ್ದಾರೆ. ನೋಡಿ ನೋಡಿ ಇಲ್ಲಿ ಹಣತೆ ನೋಡಿ ನೋಡಿ ದೀಪ ಹಚ್ಚುವಂಥ ನೋಡಿ, ದೀಪ ಹಚ್ಚಿದಂಥ ಸ್ಥಳ. ನೂರೊಂದು ದೀಪ ಅಂತೆ ನೋಡಿ ನೋಡಿ ಇಲ್ಲಿ ಇಲ್ಲಿ ಇಲ್ಲೆಲ್ಲ ಹಚ್ಚಿರೋದು.
ಎಲ್ಲ ಲಾಕ್ ಆಗಿ ಹಂಗೆ ಹೋಗ್ಬಿಟ್ಟು ಬಂಗ್ಲೆ ಮೇಲೆ ಆ ಗುಮ್ಮಟದಲ್ಲಿ ಬಂಗ್ಲೆ ಕಟ್ಟಿರೋದು.
ನೋಡಿ, ಅದಕ್ಕೆ ಅಲ್ಲಿ ವಿಚಿತ್ರವಾಗಿದೆ. ಹಾಗೆ ಇಲ್ಲೆಲ್ಲ ಎಣ್ಣೆ ಉಯ್ದು, ಈ ನೀರೇನು ತಂಗಿದೆ ಇದೇ ರೀತಿ ಎಣ್ಣೆನ ಉಯ್ದು ದೀಪ ಹಚ್ಚಿದ್ದು. ಉಗೇ ಮಾದಪ್ಪ. ಬಂಧುಗಳೇ, ನೂರೊಂದು ದೀಪ. ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಉಗೇ ಮಾದೇಶ್ವರ. ನಮ್ಮ ಆನುಮಲೆ ಮಾದಪ್ಪ ಯೂಟ್ಯೂಬ್ ಚಾನಲ್ನ ಬೆಂಬಲಿಸಿ.